ದೇವರಿಗೆ ಸ್ತೋತ್ರವಾಗಲಿ. ಇವಾಗ ಅಂತೂ ವಿಧೇಯತೆ ಅನ್ನೋದು ಶುದ್ಧವಾಗಿ ಮನುಷ್ಯರಲ್ಲಿ ಕಾಣ್ತಾ ಇಲ್ಲ. ತಂದೆಗೆ ಹೆಂಡತಿ ವಿಧೇಯರಾಗ್ತಿಲ್ಲ ಬೈಬಲ್ ಪ್ರಕಾರ. ಅದೇ ರೀತಿ ತಂದೆಗೆ ನಾವ್ಯಾಕೆ ವಿಧೇಯರಾಗ್ಬಾರ್ದು? ತಂದೆ ದೇವರ ಮಾತಿಗೆ ವಿಧೇಯರಾಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಇವಾಗ ಗಂಡನಿಗೆ ಹೆಂಡತಿ ವಿಧೇಯರಾಗಿಲ್ಲ ಅಂದರೆ ಹೆಂಡತಿಗೆ ಮಕ್ಕಳು ವಿಧೇಯರಾಗ್ತಿಲ್ಲ, ಅಂದರೆ ತಂದೆ ತಾಯಿಗೆ ಮಕ್ಕಳು ವಿಧೇಯರಾಗ್ತಿಲ್ಲ. ಈ ರೀತಿಯಾಗಿ ವಿಧೇಯತೆ ಇಲ್ಲದೆ ಹೋಗ್ತಾ ಇದೆ. ಅದು ಪ್ರಾರಂಭದಲ್ಲೇ ದೇವರು ಒಂದು ಮಾತು ಹೇಳಿದ್ರು ಆದಾಮನಿಗೆ, ನೀನು ಈ ಹಣ್ಣನ್ನು ತಿನ್ನಬೇಡ ಅಂತ. ಆವಾಗ ಅವ್ವ ಅಲ್ಲಿ ಇಲ್ಲ. ಅವ್ವ ಇಲ್ಲದೇ ಇದ್ದಾಗ, ಆದರೆ ಅವಾಗೆ ಗೊತ್ತಿದೆ, ಹಾವು ಬಂದು ಈ ಹಣ್ಣು ತಿನ್ನು ಚೆನ್ನಾಗಿದೆ ರುಚಿ ಅಂದರೆ, ಇಲ್ಲ ಎಲ್ಲ ತೋಟದ ಹಣ್ಣಲ್ಲಿ ತಿನ್ಬೋದು, ಈ ಹಣ್ಣನ್ನು ಮಾತ್ರ ತಿನ್ನಬಾರ್ದು ಅಂತ ಹೇಳಿದ್ದಾರೆ ಅಂತ ಅವ್ರಿಗೆ ಇನ್ಫಾರ್ಮೇಷನ್ ಗೊತ್ತಿದೆ. ಆದರೆ ವಿಧೇಯತೆ ಇಲ್ಲ. ಆದರೆ ಇವಾಗ ಒಂದು ಗೌರ್ಮೆಂಟ್ ಅಧಿಕಾರಿ ಅವರು IAS officer ಹೇಳೋದನ್ನು ಅವ್ರಿಗೆ ಕೆಳಗಿರುವ ಪೊಲೀಸ್ಗಳು ವಿಧೇಯರಾಗಿ ಅದನ್ನು ಮಾಡ್ತಾರೆ, ಇಲ್ದಿದ್ರೆ ಅವರಿಗೆ ದಂಡನೆ ಉಂಟು. ಇದು ಒಂದು ಜಡ್ಜ್ ಮುಂದೆ ಈ ಥರನೇ ಬಿಹೇವ್ ಮಾಡಬೇಕು, ತಲೆ ಬಗ್ಕೊಂಡೇ ಇರಬೇಕು ಅಂತಲೂ ಇದೆ. ಇಲ್ಲದೆ ಹೋದರೆ ಅವರಿಗೆ ಆ್ಯಕ್ಷನ್ ತೆಗಿತಾರೆ. ಈ ರೀತಿಯಾಗಿ ಒಂದು ಕಮಾಂಡ ಹೇಳಿ ಅವ್ರನ್ನ ಶೂಟ್ ಅಂದಿದ ತಕ್ಷಣ ಅವ್ರ ಮುಂದೆ ಇರೋರು ಒಳ್ಳೆಯವರ ಕೆಟ್ಟವರ, ಇಲ್ಲ ಅವರು ಕುಂಟ್ರ, ಇಲ್ಲ ಅವರು ಬೇಕಾದವರ, ಕಮಾಂಡಿಗೆ ವಿಧೇಯರಾಗಿ ಅವ್ರು ಶೂಟ್ ಮಾಡ್ತಾರೆ. ಆದರೆ ಇದು ಕಿನ್ನ ಹೆಚ್ಚಾಗಿ ಸೃಷ್ಟಿಕರ್ತನು, ಪರಲೋಕದಲ್ಲಿರುವ ದೇವರು, ಅವರು ಒಂದು ಮಾತು ಹೇಳ್ತಾರೆ ಅಂದಮೇಲೆ ನಾವು ಎಷ್ಟು ವಿಧೇಯತೆ ಉಳ್ಳವರಾಗಿರಬೇಕು. ಬೈಬಲ್ ಹೇಳುತ್ತದೆ ಮತ್ತಾಯ 7:24ರಲ್ಲಿ, ಆದುದರಿಂದ ಈ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡು ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಯಾರೆಲ್ಲ ದೇವ್ರ ಮಾತು ಕೇಳ್ತಾರೋ ಅವ್ರು ಬಂಡೆ ಮೇಲೆ ಕಟ್ಟಿರೋ ಮನೆಯಾಗಿ ಬುದ್ಧಿಯುಳ್ಳವನಾಗಿರ್ತಾನೆ. ಎಷ್ಟೇ ಮಳೆ ತುಫಾನ್ ಬಂದರೂ ಏನೂ ಆಗೋದಿಲ್ಲ ಅಂತ. ಒಂದು ಸುಪ್ರೀಂ ದೇವರು ವಾಕ್ಯದಲ್ಲಿ ಈ ಥರ ನಡೀರಿ ಅಂತ ಹೇಳಿದ್ರೆ ಅದರ ಪ್ರಕಾರ ಕೇಳೋದಿಲ್ಲ, ನಡೆಯೋದಿಲ್ಲ. ಮನುಷ್ಯನಿಗೆ ಮಾತಿಗೆ ವಿಧೇಯರಾಗುವಷ್ಟು ಅದಕ್ಕೆ ಆಪೋಸಿಟ್ ಮಾಡ್ತಾರೆ, ಆದರೆ ದೇವರ ಮಾತಿಗೆ ವಿಧೇಯರಾಗಲ್ಲ. ಈಗ ತಂದೆ ತಾಯಿಗಳು ಮಕ್ಕಳ ಮೇಲೆ ನಾವೇನು ಹೇಳಿದ್ರು ಅವ್ರು ಕೇಳ್ತಾ ಇಲ್ಲ ಅಂಥೇಳಿ ಹರಡ್ತಾ ಇದೆ. ನಿಮಗೇನು ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿದೆ ಅಂತ. ಅವ್ರಿಗೆ ಕಂಪ್ಯೂಟರ್ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಕುಟುಂಬದ ಬಗ್ಗೆ, ಅನುಭವ ಬಗ್ಗೆ, ಎಜುಕೇಷನ್ ಬಂದು ಲೈಫಿಗೆ ಹೋಲಿಸ್ಬಾರ್ದು. ಯಾಕಂತೇಳಿದ್ರೆ ಒಂದು 10% ಮಾತ್ರನೇ ಎಜುಕೇಷನ್. ನಾವು ಎಷ್ಟೇ ಇಂಜಿನಿಯರು, ಡಾಕ್ಟ್ರುಗಳು ಓದಿದ್ರೂ ಅದಕ್ಕೂ ಫ್ಯಾಮಿಲಿಗೆ, ಲೈಫಿಗೆ ಅದಕ್ಕೂ ಅದು ಒಂದು ಓನ್ಲಿ ನೀಡ್, ಅವಶ್ಯಕತೆಯನ್ನು ತೀರಿಸುತ್ತೆ. ಎಜುಕೇಷನ್ ಬೇಡ ಅಂತ ಹೇಳ್ತಿಲ್ಲ, ಆದರೆ ಆ ಎಜುಕೇಷನ್ ಬಂದು ನೀಡನ್ನು ಪ್ರೊವೈಡ್ ಮಾಡುತ್ತೆ ಹೊರತು ಲೈಫಿಗೆ ಅದು ಸೆಟ್ ಮಾಡೋದಿಲ್ಲ. ಇವಾಗ ಈ ಒಂದು ವಿಧೇಯತೆ ಇಲ್ಲದೆ ಪ್ರೀತಿಗೆ ತಣ್ಣಗಾಯ್ತಂತ ಅದು ಹೋಯ್ತು, ಈಗೋ ಪ್ರಾಬ್ಲಮ್, ಇದರಿಂದನೇ ಕುಟುಂಬಗಳು ಬೇರೆ ಹಾಳಾಗ್ತಾ ಇದೆ. ಇದರಿಂದನೇ ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದೆ. ಇದರಿಂದ ಎಷ್ಟೋ ಎಜುಕೇಟೆಡ್ ಅಂತ ಹೇಳ್ತೀವಿ, ಆದರೆ ಡೈವರ್ಸ್ಗಳು ಅಧಿಕ ಆಗ್ತಾಯಿದೆ, ಮುಂಚೆ ಇಲ್ಲ. ಇದಕ್ಕೆಲ್ಲ ಕಾರಣ ಈಗೋ ಪ್ರಾಬ್ಲಮ್ಮು, ವಿಧೇಯತೆ ಇಲ್ಲದೆ ಸರಿ ದೊಡ್ಡವ್ರು ಹೇಳ್ತಾರಲ್ಲ ಕೇಳೋಣ ಅಂತ ಅನುಸರಿಸ್ಕೊಂಡು ಹೋಗೋ ಸ್ವಭಾವಗಳಿಲ್ಲ. ಅವಾಗೆಲ್ಲ ನಮ್ಮ ಕಾಲದಲ್ಲಿ ಏನಾದರೂ ಬ್ಯಾಗ್ ಬೇಕಂದರೆ ಅವರೇ ತಗೊಂಬಂದು ಕೊಡ್ತಾಯಿದ್ರು. ಏನಾದರೂ ಚಪ್ಪಲಿ ಬೇಕಂದ್ರೂ ಒಂದು ಪೇಪರಲ್ಲಿ ಮಾರ್ಕ್ ಮಾಡ್ಕೊಂಡು ಹೋಗಿ ಕಲರು ಅವರೇ ಚೂಸ್ ಮಾಡಿ ತರ್ತಿದ್ರು. ನನಗೆ ಗೊತ್ತು ನಿನಗೆ ಏನು ಬೇಕು, ಯಾವ ಕಲರ್ ಚೂಸ್ ಮಾಡಬೇಕಂತ. ಹೆಣ್ಣನ್ನು ಕೂಡ ಅವರೇ ನೋಡ್ತಾಯಿದ್ರು. ಆದರೆ ಈಗ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಆದರೆ ಅನುಭವ ಕಮ್ಮಿ ಇರೋದ್ರಿಂದ ಆಪತ್ತುಗಳಲ್ಲಿ ಹೋಗಿ ಬೀಳ್ತಾ ಇದೆ. ಆದರೆ ಫ್ಯಾಮ್ಲಿ ಮಾಡಿರೋ ಮ್ಯಾರೇಜು ತಪ್ಪಾಗಲ್ವ ಅಂದರೆ ಎಲ್ಲೋ ಒಂದು ಎರಡು ಮಿಸ್ ಆಗುತ್ತೆ. ಯಾಕಂದರೆ ಅವರಿಗೆ ಅನುಭವ ಇರೋದ್ರಿಂದ ನೋಡಿ ಮಾಡ್ತಾರೆ ತಂದೆ ತಾಯಿ. ಅವರೇ ಚೂಸ್ ಮಾಡ್ಕೊಳ್ಳೋದು. ಆ ಯೌವನದ ಇದರಲ್ಲಿ ಒಂದು ಬ್ಲೈಂಡ್ ಅಂತ ಹೇಳ್ತಾರೆ, ಆ ಥರ ಚೂಸ್ ಮಾಡಿಕೊಂಡು ಕಷ್ಟದಲ್ಲಿ ಅನುಭವಿಸ್ತಾ ಇದ್ದಾರೆ. ಅದರಿಂದ ದೇವರು ಸೃಷ್ಟಿಕರ್ತನು ಒಂದು ಹೇಳಿದ ಮೇಲೆ, ವಾಕ್ಯದಲ್ಲಿ ಈ ಥರ ನಡೀರಿ ಅಂತ ಹೇಳಿದ ಮೇಲೆ ಅದಕ್ಕೆ ಫುಲ್ ಸರೆಂಡರ್ ಆಗಿ ಆ ಕಮ್ಯಾಂಡಿಗೆ ಒಬೆ ಆಗಿ ನಡಿಬೇಕು ನಾವು. ಆ ರೀತಿ ನಡೆದ ಹಾಗೆ ದೇವ್ರ ಮೇಲೇ ಲಾಸ್ಟಲ್ಲಿ ಫಾಲ್ಟ್ ಹೇಗೋ ಹೇಳುವ ರೀತಿಯಲ್ಲಿ ಆದಮ್ ಬಂದ್ಬಿಡ್ತಾನೆ, ನೀನು ಕೊಟ್ಟ ಸ್ತ್ರೀಯೇ ನನಗೆ ಕೊಡ್ತು ಅಂತ ಹೇಳ್ಬಿಟ್ಟು. ಆದರೆ ಯಾಕೆ ತಿಂದೆ ಅಂತ ಕೇಳಿದ್ದಕ್ಕೆ, ವಿಧೇಯರಾಗ್ತೀಯಲ್ಲ ಅಂತ ನೋಡಿದ್ದಕ್ಕೆ ಈ ರೀತಿಯಾಗಿ ಇವಾಗ ವಿಧೇಯತೆ ಅಲ್ಲದೆ ಸಂಪೂರ್ಣವಾಗಿ ಮರೆಯಾಗಿ ಹೋಗ್ತಾ ಇದೆ. ಎಲ್ಲೋ ಅಲ್ಲಿ ಇಲ್ಲಿ ಮಾತ್ರ ವಿಧೇಯತೆ ಅನ್ನೋದು ಎದ್ದು ಕಾಣ್ತಾ ಇದೆ. ಅಂದರೆ ಸ್ಪಿರಿಚುವಲ್ನೆಸ್ಸು ದಿನೇ ದಿನೇ ಬರುವಿಕೆ ಸಮೀಪವಾಗ್ತಿರೋದ್ರಿಂದ ಸ್ಪಿರಿಚುವಲ್ನೆಸ್ ಬೆಳಿಬೇಕು. ನಾವು ಔಟ್ಸೈಡ್ ಅನ್ಯರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ಕ್ರೈಸ್ತರ ಬಗ್ಗೆನೇ ನಾವು ಮಾತಾಡ್ಕೊಳ್ಳೋಣ. ಎಲ್ಲಿ ನೋಡಿದ್ರು ಕಂಪ್ಲೇಂಟು, ಗಂಡನ ಮಾತು ಹೆಂಡ್ತಿ ಕೇಳ್ತಿಲ್ಲ ಅಂತೇಳಿ, ಹೆಂಡ್ತಿಗೆ ಗಂಡ ವಿಧೇಯರಾಗ್ತಿಲ್ಲ ಅಂತೇಳಿ, ಗಂಡ ಹೆಂಡ್ತಿಗೆ ಮಕ್ಕಳು ವಿಧೇಯರಾಗ್ತಿಲ್ಲ ಅಂತೇಳಿ, ಇದು ಟಾಪ್ ಮೋಸ್ಟಿಗೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನಂದರೆ ಪ್ರಾರ್ಥನೆಗಳಿಲ್ಲ, ಕುಟುಂಬದಲ್ಲಿ ದೇವರ ಪ್ರಸನ್ನತೆ, ಕೃಪೆ ಇಲ್ಲ, ವಾಕ್ಯಕ್ಕೆ ಅನುಗುಣವಾಗಿ ಜೀವಿಸೋದಕ್ಕೆ ತನ್ನ ಜೀವಿತವನ್ನು ಒಪ್ಪಿಸಿಕೊಟ್ಟಿಲ್ಲ, ದೇವರ ಮಾತಿನಾಗೆ ಬದುಕೋದಿಕ್ಕೆ. ಒಂದು ಲೋಕದಲ್ಲಿ ಇರುವ ಮನುಷ್ಯರುಗಳು ಹೇಳುವ ಮಾತಿಗೆ ವಿಧೇಯರಾಗ್ತಾರೆ ಅಂತ ಹೇಳಿದ್ರೆ, ಸೃಷ್ಟಿಕರ್ತನು ಹೇಳುವ ಮಾತಿಗೆ ವಿಧೇಯರಾಗಬೇಕು. ಅವ್ರು ಹೇಳುವ ಪ್ರತಿಯೊಂದು ಮಾತಿಗೂ ವಿಧೇಯರಾಗಿ ನಡೆದರೆ ನಮ್ಮ ಜೀವನ ಸುಖಮಯವಾಗಿರುತ್ತೆ. ಆದರೆ ಯಾವಾಗ ನೋಡಿದ್ರೂ ನಮ್ಮ ಸ್ವಂತ ಮಾನಸಿಕ ಯೋಚನೆಗಳು, ಬೇರೆಯವರು ಮನುಷ್ಯರು ಕೇಳುವ ಮಾತುಗಳು, ಇದನ್ನೇ ಕೇಳ್ಕೊಂಡು ನಾವು ಜೀವನ ಓಡಿಸ್ತಾ ಇದ್ದೀವಿ ಹೊರತು ದೇವರ ಮಾತಿಗೆ ಕೇಳಿ ಅದಕ್ಕೆ ಅನುಸರಿಸ್ಕೊಂಡು ನಡ್ಕೊಂಡು ಹೋಗೋಣ. ತಾಳ್ಮೆ ಇದೆ, ದೀರ್ಘ ಶಾಂತಿ ಇದೆ. ಒಬ್ಬರು ನಮಗೆ ಬೈತಾರೆ, ಹೊಡಿತಾರೆ, ಹೊಡೆಯಕ್ಕೆ ಬರ್ತಾರೆ, ನಮಗೆ ಹೊಡೆಯಕ್ಕತ್ತಲ್ಲ, ದೇವರಿಗೆ ಒಪ್ಪಿಸಿಕೊಟ್ಟು ಬಿಟ್ಬಿಡ್ಬೇಕು. ದೇವರ ಕರದಲ್ಲಿ ಒಪ್ಪಿಸ್ಬೇಕು. ಅವ್ರು ನೋಡ್ಕೊಂತಾರೆ ಅವ್ರನ್ನ. ನಮ್ಮನ್ನು ಟಚ್ ಮಾಡಿದವ್ರನ್ನ ಅವರು ದೇವರ ಕಣ್ಣು ಗುಡ್ಡೆಯನ್ನು ಮುಟ್ಟದ ಹಾಗೆ. ಯುದ್ಧ ನಮ್ಮದಲ್ಲ, ಯೆಹೋವದು. ಆ ರೀತಿ ಬಿಟ್ಬಿಡ್ಬೇಕು. ದೀನ ಮನಸ್ಸು ನಮ್ಮಲ್ಲಿರಬೇಕು, ದೇವರಿಗೆ ವಿಧೇಯರಾಗಬೇಕು. ಆದರೆ ಈಗ ವಿಧೇಯತೆ ಅನ್ನೋದೇ ಇಲ್ಲ. ದೇವರ ಮಾತಿಗೆ, ದೇವರ ಸೇವಕರ ಮಾತಿಗೆ ಎಲ್ಲ ಆಪೋಸಿಟ್ ಆಗಿ ಎದುರಿಸಿ ಮಾತಾಡುವಂಥದ್ದು, ಆರ್ಗ್ಯುಮೆಂಟ್ ಮಾಡುವಂಥದ್ದು, ನೀನೇನು ಹೇಳೋದು ನಾನೇನು ಕೇಳುವಂಥದ್ದು, ಇದು ಲೈಫಿಗೆ ಆಪತ್ತನ್ನು ತಂದುಕೊಂಡು ಲೈಫು ಸರಿಯಿಲ್ಲದ ಹಾಗೆ. ಯಾಕಂದರೆ ಅವರಿಗೆ ಅನುಭವ ಇರೋರು ಮಾತುಗಳು ಕೇಳಿದ ಹಾಗೆ, ಸ್ವಂತವಾಗಿ ಮಾಂಸದಲ್ಲಿ ಬೇರೆಯವರ ಮಾತುಗಳು, ಸೈತಾನ ಮಾತುಗಳು, ಯೋಚನೆಗಳಿಂದ ಲೋಕದ್ದು ಅವ್ರು ಆ ಹೂ ಅಂದರೆ ಗೂಗಲಿಗೆ ಹೋಗ್ತಾರೆ. ಗೂಗಲ್ ಎಲ್ಲ ಜನಗಳು ಸೇರಿ ಕೊಂಚ ಸ್ವಲ್ಪ ಇನ್ಫಾರ್ಮೇಷನ್ ಅದರಲ್ಲಿ ಹಾಕಿರ್ತಾರೆ, ಡಾಟಾ ಹಾಕಿರ್ತಾರೆ, ಅದು ಹೇಳುತ್ತೆ. ಆದರೆ ಮನುಷ್ಯರು ಹಾಕಿರೋದೇ ಅದೆಲ್ಲ.
ಆದರೆ ತಲೆನೋವು ಅಂತ ಕೇಳಿ ನೋಡಿದ್ರೆ ನಮಗೆ ತಲೆನೋವೇ ಬಂದ್ಬಿಡುತ್ತೆ. ಅದು ಅಲ್ಲಿಂದ ಹೋಗಿ ಕಿಡ್ನಿಗೆ ಹೋಗಿ ರಿಪೋರ್ಟ್ ಕೊಡುತ್ತೆ, ಈ ಥರ ಈ ಥರ ಈ ಥರ ಈ ಥರ ಅಂತ. ಆ ರೀತಿ ದೇವರ ಪಾದದಲ್ಲಿ ಕುತ್ಕೊಂಡು ದೇವರಿಗೆ ವಿಧೇಯರಾಗಿ ಅವ್ರ ಮಾತು ಕೇಳಿ ನಡೆದರೆ ಜೀವನ, ಕುಟುಂಬ ಚೆನ್ನಾಗಿರುತ್ತೆ. ಈಗ ದೇವರ ಮಾತುಕಿನ್ನ ಕಷ್ಟ ಅಂತ ಬಂದಿದ್ದರೆ ಸಾಕು, ಮನುಷ್ಯರನ್ನು ಆಧಾರ ಪಡೋದು. ಡಾಕ್ಟ್ರುಗಳೆಲ್ಲ ಆದರೆ ಡಾಕ್ಟ್ರ ಹತ್ರ ಹೋಗೋದು ಬೇಡ, ಪ್ರಾರ್ಥನೆ ಮಾಡಿ ಅದು ಹೋದ್ರೆ ಆದರೂ ಅದ್ಭುತಗಳಾದರೂ ನಡೀತತೆ. ಕಾಲದ ಸಮಸ್ಯೆ ಇದ್ದರೂ ಪ್ರಾರ್ಥನೆ ಮಾಡಿ ಹೋದಾದರೂ ಆ ಸಾಲ ಸಿಗದಂಗೆ ಮಾಡಿ ದೇವರೇ ಅದ್ಭುತ ಮಾಡಿ ನಡೆಸ್ತಾರೆ. ಮನುಷ್ಯರ ಆಲೋಚನೆ ಕೇಳಬೇಕು, ಬಟ್ ನಾವು ಪ್ರೇಯರ್ ಮಾಡಿದಾಗ ಬೈಬಲ್ ಏನು ಹೇಳುತ್ತಂತನೂ ಕೇಳಿ ತೀರ್ಮಾನ ತೆಗಿಬೇಕು. ಈ ರೀತಿಯಾಗಿ ತೀರ್ಮಾನ ತೆಗೆದ್ರೆ ನಮ್ಮ ಜೀವನ ಸುಖಮಯವಾಗಿರುತ್ತೆ. ಅದರಿಂದ ದೇವರ ಮಾತಿಗೆ ವಿಧೇಯರಾಗದ ಹಾಗೆ ಬಂಡೆ ಮೇಲೆ ಕಟ್ಟಿರೋ ಮನೆ ಕೆಳಗಡೆ ಎಲ್ಲ ಕೊಟ್ಟಿದ್ದಾರೆ, ಅದು ಯಾವತ್ತು ಮಳೆಯಿಂದಾಗಲಿ ಬಿರುಗಾಳಿಯಿಂದಾಗಲಿ ಎಷ್ಟೇ ತೂಫಾನುಗಳು ಬಂದರೂ ಕೂಡ ಅದು ಗಟ್ಟಿಯಾಗಿ ನಿಲ್ಲುತ್ತೆ. ಮರಳ ಮೇಲೆ ಕಟ್ಟಿದ್ದು ಬೇರಿಲ್ದಾಗೆ ಬಿದ್ದೋಗುತ್ತೆ ಅಂತ ಹೇಳಿದ ಪ್ರಕಾರವಾಗಿ ನಮ್ಮ ಜೀವನಗಳು ಅಲ್ಲಾಡ್ತಿರೋದಕ್ಕೆ, ಸಮಸ್ಯೆಗಳು ಬಂದಾಗ ಎದುರಿಸಿ ನಿಲ್ಲೋದಕ್ಕೆ ಸ್ಟ್ರೆಂತ್ ಇಲ್ಲದೆ ಇರೋದಕ್ಕೆ ಕಾರಣ ಏನಂದರೆ ದೇವರ ಮಾತಿಗೆ ವಿಧೇಯರಾಗದ ಹಾಗೆ ದೇವರ ಮಾತನ್ನು ಕೇಳಿ ನಡೀದೇ ಇರೋದೇ ದೊಡ್ಡ ಆಪತ್ತು. ನಮ್ಮ ಕುಟುಂಬಗಳು ಶೇಕ್ ಆಗ್ತಿರೋದು. ಸೃಷ್ಟಿಕರ್ತನು ಒಂದು ಹೇಳಿದ್ರೆ ಸಾಕು, ಅದಕ್ಕೆ ಆಪೋಸಿಟೇ ಮಾತಾಡಬಾರ್ದು. ಈ ಲೋಕದಲ್ಲೇ ಇರುವ ಮನುಷ್ಯರು ಆರ್ಡರ್ ಮಾಡಿದ್ರೇ, ಕೆನೆಡಿಯನ್ ಅಂತ ಹೇಳ್ಬಿಟ್ಟು ಅಮೆರಿಕದ ಪ್ರೆಸಿಡೆಂಟು ಏನೋ ಹೇಳ್ಬೇಕಾದ್ರೆ ಆಲೋಚನೆ ಹೇಳಿದ್ರಂತೆ. ಅದಕ್ಕೆ ಒಬೆ ಮೈ ಆರ್ಡರ್ ಅಂದರೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಏನಂದರೆ ನಾನು ಹೇಳೋದನ್ನು ನೀವು ಕೇಳಿ ನಡೆಯೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ರಿ, ನಮಗೆ ಬೋಧಿಸಬೇಡ್ರಿ ಅಂತ. ಆ ಲೋಕದಲ್ಲಿರುವವರೇ ಅದನ್ನು ಅವರು ಪ್ರಾಕ್ಟೀಸ್ ಮಾಡ್ಕೊಳ್ರಿ, ಅವ್ರು ಹೇಳೋದು ತಪ್ಪೇ ಆಗಿರಲಿ, ಆದರೆ ನಾನು ನನ್ನ ಆರ್ಡ್ರಿಗೆ ಒಬೆ ಆಗಿರಿ ಅಂತಾರೆ. ಅದು ಏನು ದೊಡ್ಡವರು ಅವ್ರ ಆರ್ಡ್ರಿಗೆ ಒಬೆ ಆಗಿದ್ರೆ ದಂಡಿಸ್ತಾರೆ ಅಂತೇಳಿ ಸುಮ್ಮನೆ ಆಗ್ತಾರೆ. ಸೃಷ್ಟಿಕರ್ತನ ಮಾತಿಗೆ ಪ್ರಕಾರ ನಡೆಯೋದಕ್ಕೆ ಪ್ರಯತ್ನ ಆದರೂ ಪಡಬೇಕು. ಅಟ್ಲೀಸ್ಟ್ ನಾವು ನಡಿತೀವಿ ಎಲ್ಲೋ, ಅವ್ರು ಹೇಳೋದನ್ನಾದರೂ ಕೇಳಬೇಕಲ್ಲ, ಅವ್ರು ಏನು ಹೇಳ್ತಾರೆ ಕೇಳಿ ನಡೆಯೋದಕ್ಕೆ.
ವೈಶ್ಯ ರಾಜ ಬಾ ಅಂತ ಕರೆದಾಗ ಬರದೇ ಇದ್ದದಕ್ಕೆ ಆ ಪೋಸ್ಟಿಗೆ ಎಸ್ತರನ್ನು ತರ್ತಾರೆ. ಆ ಅಮ್ಮನ ಆ ಪೋಸ್ಟಿಂದನೇ ಇಲ್ದಂಗೆ ಮಾಡ್ತಾರೆ. ಕಾರಣ ಏನಂದರೆ ರಾಜ ಕರೆದಾಗ ಬರಲಿಲ್ಲ ಅಂತ. ಅದೇ ರೀತಿಯಲ್ಲಿ ಕರೆದಿದ್ದ ಕೂಡಲೇ ಅವರೇನು ಅಷ್ಟು ರಾಜ ಕರೆದಿದ್ದಾಗ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು, ಒಂದು ರಾಜನಿಗೆ ಅಷ್ಟು ಪವರ್ ಇರಬೇಕಾದ್ರೆ ಬರಲಿಲ್ಲ ಅಂತ ಹೇಳೋದಕ್ಕೆ ಆ ಪೋಸ್ಟೇ ಹೋಯ್ತು, ರಾಣಿ ಪೋಸ್ಟು. ಆದರೆ ಸೃಷ್ಟಿಕರ್ತನ ಮಾತು ನಾವು ಆ ರೀತಿ ವಿಧೇಯರಾಗಿ ನಡೀತಾ ಇದ್ದೀವಾ? ಪ್ರಾರ್ಥನೆ ಮಾಡೋಣ. ಸುತಿಮದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಿನಗೆ ಮಾತಿಗೆ ವಿಧೇಯರಾಗಿ ನಡೆಯೋದಕ್ಕೆ ಕೃಪೆ ಮಾಡಿರಿ ಅಪ್ಪ. ತಗ್ಗಿಸುವಿಕೆ ನಿನಗೆ ನಾವು ಸರಿಯಾಗಿ ಈ ಕಾಲದಲ್ಲಿ ವಾಕ್ಯಕ್ಕನುಗುಣವಾಗಿ ತಗ್ಗಿಸಿಕೊಂಡು ಭಯಭಕ್ತಿಯಿಂದ ನಡುಕದಿಂದ ನಿನ್ನ ಮಾತಿಗೆ ಅನುಗುಣವಾಗಿ ಜೀವನ ಮಾಡೋದು ಬಿಟ್ಟು, ಪ್ರಾರಂಭದಲ್ಲೇ ಪ್ರಾರಂಭವಾಯಿತು ಆದಾಮ್ ಯವ್ವಾಳಿಂದನೇ. ಆ ಮಾತಿಗೆ ವಿಧೇಯರಾಗದಾಗಿ ಇನ್ನೂವರೆಗೂ ಅದೇ ರೀತಿ ಹೋಗ್ತಾ ಇದೆ. ಯೆಶಾಯ ಪ್ರತಿಯೊಂದು ಮಾತಿಗೂ ವಾಕ್ಯದ ಅನುಗುಣವಾಗಿ ವಿಧೇಯತೆಯಾಗಿ ತಗ್ಗಿಸಿಕೊಂಡು ನಡೆಯೋದಕ್ಕೆ ಕೃಪೆ ಮಾಡಿರಿ. ನಮ್ಮ ಜೀವಿತಗಳು ಅಪ್ಪ ನಿನ್ನಿಂದ ಕಟ್ಟಲ್ಪಡಲಿ. ನಾವು ನಿನ್ನ ಮಾತಿಗೆ ವಿಧೇಯರಾಗಿ ನಡೆದರೆ ನಮ್ಮ ಹೆಂಡತಿ ಕುಟುಂಬಗಳು ವಿಧೇಯರಾಗ್ತವೆ. ಯೆಶಾಯ ಮಕ್ಕಳಿಗೆ ವಿಧೇಯರಾಗುವ ಹಾಗೆ ಹೇಳಿ, ಅದಕ್ಕಿಂತ ನಮ್ಮ ಪ್ರವರ್ತನೆ ನೋಡಿ ನಾವು ದೇವರ ಮಾತಿಗೆ ನಾವು ವಿಧೇಯರಾಗ್ತಿದ್ದೀವಿ. ತಂದೆ ತಾಯಿ ಮಾತಿಗೆ ಮಕ್ಕಳು ವಿಧೇಯರಾಗಬೇಕು ಅನ್ನುವ ಒಂದು ಭಯಭಕ್ತಿ ಕುಟುಂಬದಲ್ಲಿ ಆಳ್ವಿಕೆ ಮಾಡಲಿ. ಯೇಸುವೇ, ಅದು ಏನು ಗುಲಾಮ ಥರ ಅಲ್ಲ, ಮಾತು ಕೇಳಿ ಜೀವನವನ್ನು ಪರಿವರ್ತನೆ ಮಾಡಿಕೊಳ್ಳುವಂಥದ್ದು, ಒಳ್ಳೆ ದಾರಿಯಲ್ಲಿ ನಡೆಯುವಂಥದ್ದು, ನಿತ್ಯ ರಾಜ್ಯಕ್ಕೆ ಸೇರುವಂಥದ್ದು. ಅದರಿಂದ ತಂದೆ ಅಪ್ಪ, ಇವಾಗ ತಂದೆ ತಾಯಿಗಳು ದೊಡ್ಡವರ ಮಾತುಗಳಾಗಲಿ ದೇವರ ಮಾತುಗಳಾಗಲಿ ಕೇಳಿ ನಡೆಯುವಂಥದ್ದು ಅಪ್ಪ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಎಲ್ಲ ಕರಗಿ ನೀರಾಗಿ ವಿಧೇಯತೆ ಇಲ್ಲದೆ ಹೋಗ್ತಾ ಇರುವ ಗುಂಪು, ಒಂದು ಸಮುದಾಯ ಎದ್ದೇಳ್ತಾ ಇದೆ. ಯೆಶಾಯ, ಅವ್ರು ಹೋಗ್ತಿರೋ ದಾರಿಗಳು ತಪ್ಪು. ಅದನ್ನು ತಂದೆ ನಿನ್ನ ಮಾರ್ಗದಲ್ಲಿ ನಡೆಸ್ಕೊಡ್ಬೇಕಾಗಿ, ಅವರು ನಿನ್ನ ಮಾತಿಗೆ ವಿಧೇಯರಾಗಿ ನಡೆಯೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆ, ಆಮೇನ್.